ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ರಾಘವಾಂಕ ಬರೆದ Harischandra kavya, ಈ ಕಾವ್ಯದ ಸರಳ ಅನುವಾದವನ್ನು ನಿಮ್ಮ ಎದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಈ Harischandra kavya ಅನ್ನುವಂಥದ್ದು ಕನ್ನಡ ಸಾಹಿತ್ಯದಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ, ಬಹಳಷ್ಟು ಹೆಸರನ್ನು ಪಡೆದಂತಹ ಕೃತಿಗಳಲ್ಲಿ ಶ್ರೇಷ್ಠವಾದಂತಹ ಕೃತಿಗಳಲ್ಲಿ ಒಂದು. ಈ Harischandra kavya ಸತ್ಯವೆಂಬುದೇ ಹರನು ಅನ್ನುವಂಥ ಒಂದು ತತ್ವವನ್ನು ಎತ್ತಿ ತೋರಿಸ್ತದೆ. ರಾಘವಾಂಕನ ಈ ಕಾವ್ಯವು ಸಂಯೋಜಿತ ಶೈಲಿ, ನಾಟಕೀಯ ಸನ್ನಿವೇಶಗಳು ಮತ್ತು ವಿಶಿಷ್ಟ ಪಾತ್ರ ಸೃಷ್ಟಿಗಳಿಗೆ ಹೆಸರುವಾಸಿಯಾಗಿದೆ. ಈ ಕೃತಿಯು ವಾರ್ಧಕ ಷಟ್ಪದಿಯಲ್ಲಿದೆ. ಹಾಗೆಯೇ ಹರಿಶ್ಚಂದ್ರನನ್ನು ಸತ್ಯಕ್ಕಾಗಿ ನಿರಂತರ ಹೋರಾಡುವ ಆದರ್ಶ ಪಾತ್ರವನ್ನಾಗಿ ಈ ರಾಘವಾಂಕ ತಾನು ಬರೆದಂತಹ Harischandra ಕಾವ್ಯದಲ್ಲಿ ಚಿತ್ರಿಸಿದ್ದಾನೆ. ವಿಶ್ವಾಮಿತ್ರನ ಪಾತ್ರದ ಬದಿಗಿರುವಂತಹ ಗಾನರಾಣಿಯರು ಹಾಗೆ ವೀರಬಾಹುಕನಂತಹ ಪಾತ್ರಗಳು ಕಾವ್ಯದ ಗಮನಾರ್ಹ ಸೃಷ್ಟಿಗಳಾಗಿವೆ. ಇಲ್ಲಿ ಹರನೆಂಬುದೇ ಸತ್ಯ, ಸತ್ಯವೆಂಬುದೇ ಹರ ಎನ್ನುವಂತಹ ಒಂದು ತತ್ವವನ್ನು ಹರಿಶ್ಚಂದ್ರನ ಪಾತ್ರದ ಮೂಲಕ ರಾಘವಾಂಕ ಪ್ರತಿಪಾದಿಸ್ತಾ ಹೋಗ್ತಾನೆ. ಕಷ್ಟಗಳ ನಡುವೆಯೂ ಸತ್ಯವನ್ನು ಪಾಲಿಸುವಂತಹ ಹರಿಶ್ಚಂದ್ರನ ಕಥೆಯು ಒಂದು ಸತ್ಯ ಸಾಕ್ಷಾತ್ಕಾರದ ಕಥೆಯಾಗಿದೆ. ಹರನೆಂಬುದೇ ಸತ್ಯ, ಸತ್ಯವೆಂಬುದೇ ಹರ ಎನ್ನುವಂತಹ ಈ ತತ್ವವನ್ನು ಹರಿಶ್ಚಂದ್ರ ಪಾತ್ರದ ಮೂಲಕ ನಿರೂಪಿಸಿರುವಂತಹ ರಾಘವಾಂಕನೂ ಕೂಡ ಶಿವನ ಭಕ್ತನಾಗಿದ್ದಾನೆ. ಹರಿಶ್ಚಂದ್ರನ ಪಾತ್ರದಲ್ಲಿ ಘನವಾದಂಥ ಒಂದು ಸತ್ಯವನ್ನು, ಹರನ ಸಾಕಾರ ರೂಪವನ್ನು ಪ್ರತಿಪಾದಿಸ್ತಾ ಹೋಗ್ತಾನೆ. ಈ ಕಾವ್ಯವು ಶಿವಭಕ್ತಿಯನ್ನು ಉನ್ನತ ಮಟ್ಟಕ್ಕೆ ಒಯ್ದಿದೆ ಅಂತಲೂ ಹೇಳ್ಬೋದು. ನೀವೆಲ್ಲ ಕೇಳಿರ್ಬೋದು, ಈ ಸತ್ಯಸಂಧನಾದಂತಹ ಹರಿಶ್ಚಂದ್ರನ ಈ ಪುಣ್ಯಕಥೆಯನ್ನು ಕೇಳಿದರೆ 7 ಜನ್ಮದ ಪಾತಕಗಳು ಕೂಡ ನಾಶವಾಗ್ತದೆ. ಸೂರ್ಯನು ಉದಯಿಸಿದ ಮೇಲೆ ಕತ್ತಲೆ ಉಳಿದಿತ್ತೆ ಅನ್ನುವ ಹಾಗೆ ಶಿವನೆಂದರೆ ಸತ್ಯ, ಸತ್ಯವೆಂದರೆ ಶಿವ, ಇವೆರಡೂ ಕೂಡ ಬೇರೆ ಬೇರೆ ವಸ್ತುಗಳಲ್ಲ ಎಂಬುದನ್ನು ಈ ಕಾವ್ಯ ಸಾರ್ತದೆ. ಈಗ ನಾವು ಕಥೆಯನ್ನು ಆರಂಭಿಸೋಣ. ಈ ಕಥೆಯಲ್ಲಿ ವಿದ್ಯಾರ್ಥಿಗಳೇ, ನಿಮಗೆ ಹಳಗನ್ನಡ ವಾಕ್ಯದಲ್ಲಿ ಕೊಟ್ಟಿರ್ತಾರೆ ಹಳಗನ್ನಡ ಕಾವ್ಯವನ್ನು. ನಿಮ್ಮ ಪರೀಕ್ಷೆಯಲ್ಲಿ ಕೆಲವೊಂದು ಪದವಿಗಳಲ್ಲಿ ಪರೀಕ್ಷೆಯಲ್ಲಿ ನೇರವಾಗಿ ಸರಳ ಅನುವಾದವನ್ನೇ ಕತೆ ಗೊತ್ತಿದ್ರೆ ಸಾಕಾಗ್ತದೆ. ಈ ದೃಷ್ಟಿಯಿಂದ ಹಾಗೆ ಕೆಲವರಿಗೆ ಕಥೆ ಕೇಳುವಂತಹ ಅಭ್ಯಾಸ ಇರ್ತದೆ, ಅಂಥವರಿಗೂ ಕೂಡ ಸದುಪಯೋಗವಾಗಲಿ ಅನ್ನುವಂತಹ ಈ ದೃಷ್ಟಿಯಿಂದ ರಾಘವಾಂಕ ಬರೆದಂಥ ಈ Harischandra ಕಾವ್ಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಸಕಲರೂ ತಿಳಿದಂತೆ ಮಹಾಸಾಗರವು ಕೋಲಾಹಲ ಧ್ವನಿಯಿಂದ ಮೊರೆಯುತ್ತಾ ಮೆರೆಯುತ್ತಿದೆ. ತರಳತರ ತರಂಗಗಳಿಂದಲೂ ಆಳವಾದ ಸುಳಿಗಳಿಂದಲೂ ಹಾರುವ ನೀರಿನ ಹನಿಗಳಿಂದಲೂ ತೆರಪಿಲ್ಲದೆ ಹರಿದಾಡುವ ನೊರೆಗಳಿಂದಲೂ ನೀರ್ಗುಳ್ಳೆಗಳಿಂದಲೂ ಶೋಭಿಸುತ್ತಿದೆ.
ಶೈವಾಲ ವಿದ್ರುಮ ರತ್ನಗಳಿಂದ ಪೂರಿತವಾಗಿದೆ. ಅದರಲ್ಲಿ ಜರಠಕ ಮಠಗಳು, ಪಾಠೀನಗಳೆಂಬ ಬಹುದಂಷ್ಟ್ರ ಮತ್ಸ್ಯಗಳು, ನೀರಾನೆ, ಮಕರ, ನಕ್ರ, ಶಿಶುಮಾರ, ತಿಮಿ, ತಿಮಿಂಗಿಲ, ಜಿಗಳೆ, ಹಾವು ಮುಂತಾದ ಜಲಚರಗಳು ನೆಲೆಸಿವೆ. ಜಲಚರಗಳ ಸಂಚಾರದಿಂದಲೂ ಉತ್ತುಂಗ ತರಂಗಗಳ ಹೊಯ್ದಾಟಗಳಿಂದಲೂ ಕಡಲು ಸದಾ ಬೋರ್ಗರೆಯುತ್ತಿರುವುದು. ಸಮುದ್ರವು ಸುತ್ತುಗಟ್ಟಿದ ವಸುಧೆಯ ಮಧ್ಯದಲ್ಲಿ ಮೇರು ಪರ್ವತದ ದಕ್ಷಿಣ ದಿಕ್ಕಿನಲ್ಲಿ ಲಾಳದೇಶ ಎಂಬ ಒಂದು ರಾಜ್ಯ ಉಂಟು. ಅದು ಮದನನ ವಿಹಾರ ಕ್ಷೇತ್ರ, ಸಕಲ ಸಂಪದದ ಜನ್ಮಭೂಮಿ, ಶಾರದೆಯ ವಾಸಸ್ಥಳ, ಕಲ್ಯಾಣ ಪರಂಪರೆಯ ಆಗರ, ಲಕ್ಷ್ಮೀದೇವಿಯ ರಾಜಧಾನಿ, ಭಕ್ತ ಜನರ ನೆಲೆವೀಡು, ವೇದಗಳ ತವರು. ಆ ಲಾಳದೇಶದಲ್ಲಿ ಅಪ್ರತಿಮ ವೀರರೆನಿಸಿದ ಸೂರ್ಯವಂಶೀಯ ರಾಜರಿಗೆ ಕುಲಪರಂಪರೆಯಿಂದ ಬಂದ ಅಯೋಧ್ಯ ನಗರ ಎಂಬ ರಾಜಧಾನಿ ಇತ್ತು. ವೀರಲಕ್ಷ್ಮಿಯು ನಲಿಯುತ್ತಾ ಬಂದು ಚೆಲುವಿನ ರತ್ನ ಸಿಂಹಾಸನವನ್ನು ಆ ರಾಜರಿಗೆ ಅರ್ಪಿಸಿದ್ದಳು. ಇದಕ್ಕೆ ಸಮಾನವಾದ ನಗರವು ಇನ್ನೊಂದಿಲ್ಲ ಎಂಬ ಕೀರ್ತಿ ಅಯೋಧ್ಯೆಗೆ ಬಂದಿತ್ತು. ಆ ನಗರಕ್ಕೆ ಅತ್ಯಂತ ಭೀಕರವಾದ ಕೋಟೆ ಇತ್ತು. ಅದು ಕಾಲಭೈರವನ ಕದನದ ಕಣವೋ, ಪ್ರಳಯ ಕಾಲದ ಸಿಡಿಲಿನ ಹೋಳೋ, ರವಿಕುಲದ ವೈರಿಗಳ ಕೀರ್ತಿಯೆಂಬ ಚಂದ್ರನನ್ನು ನುಂಗುವ ರಾಹುವನ್ನು ತುಂಬಿದ ಪೆಟ್ಟಿಗೆಯೋ, ಅಥವಾ ಅಯೋಧ್ಯಾಪತಿಯಾದ ಹರಿಶ್ಚಂದ್ರನ ಪ್ರಬಲ ಪ್ರತಾಪ ಸಾಗರದ ಸುಳಿಯೋ ಎಂಬಂತೆ ಕಂಗೊಳಿಸುತ್ತಿತ್ತು. ಉನ್ನತವಾದ ಆ ಕೋಟೆಯ ಪ್ರಾಕಾರವು ಸುರನಗರಕ್ಕೆ ದಾಳಿಯಿಡಲು ಕಟ್ಟಿದ ಅಟ್ಟಣೆಯೋ, ದೇವತೆಗಳು ಆಕಾಶದಲ್ಲಿ ನಡೆದು ದಣಿದಾಗ ವಿಶ್ರಮಿಸಲೆಂದು ನಿರ್ಮಿಸಿದ ಉಪ್ಪರಿಗೆಯೋ ಎಂಬಂತೆ ರಂಜಿಸುತ್ತಿತ್ತು. ಅಮರಾವತಿಯ ಸೊಬಗನ್ನು, ಅಲಕಾಪುರಿಯ ಸಿರಿಯನ್ನು, ಮಧುರಾಪುರದ ಮಂಗಳವನ್ನು, ಶೋಣಿತಾಪುರದ ದರ್ಪವನ್ನು, ಲಂಕಾಪುರದ ಕೀರ್ತಿಯನ್ನು, ಯಮಪುರದ ರೌದ್ರತ್ವವನ್ನು, ಉರಗೇಂದ್ರಪುರವಾದ ಭೋಗವತಿಯ ರಚನಾಕೌಶಲವನ್ನು, ಇಂದ್ರಪ್ರಸ್ಥದ ಬಲವನ್ನು ಹಿರಿದು ತಂದು ಬ್ರಹ್ಮನು ನಿರ್ಮಿಸಿದನೋ ಎಂಬಂತೆ ಅಯೋಧ್ಯಾಪುರವು ಶೋಭಿಸುತ್ತಿತ್ತು. ಆ ನಗರದ ಒಡೆಯನು ಹರಿಶ್ಚಂದ್ರ ಮಹಾರಾಜ. ದೇವೇಂದ್ರನ ಭೋಗ, ಅಗ್ನಿಯ ತೇಜಸ್ಸು, ಯಮನ ದರ್ಪ, ನೈಋತಿಯ ಪ್ರತಾಪ, ಸಮುದ್ರರಾಜನಾದ ವರುಣನ ಗಾಂಭೀರ್ಯ, ವಾಯುವಿನ ಬಲ, ಕುಬೇರನ ಐಶ್ವರ್ಯ, ರುದ್ರನ ಉಗ್ರತೆ, ಸೂರ್ಯನ ಪ್ರಭೆ, ಭೂಮಿಯ ತಾಳ್ಮೆ, ಚಂದ್ರನ ಶಾಂತಿ ಇವೆಲ್ಲವೂ ಸೇರಿ ಒಂದು ರೂಪವನ್ನು ಧರಿಸಿರಬಹುದೇ ಎಂಬಂತೆ ಹರಿಶ್ಚಂದ್ರನು ವಿರಾಜಿಸುತ್ತಿದ್ದನು.
ಅವನು ಅರಿಯೆಂಬ ಶರಧಿಗೆ ಬಡಬಾಗ್ನಿ, ವೈರಿಯೆಂಬ ಕರಿಗೆ ಕಂಠೀರವ. ಹರಿಶ್ಚಂದ್ರನ ದೇಹ ಕಾಂತಿಯ ಮುಂದೆ ಸೂರ್ಯನ ಕಾಂತಿ ಕಪ್ಪ ಕಪ್ಪನೆ. ಅವನ ಕೋಪದೆದುರಿಗೆ ಬಡಬಾಗ್ನಿ ತಣ್ಣ ತಣ್ಣನೆ. ಕೊಡುವ ಕೈ ಎದುರಿಗೆ ಕಲ್ಪತರು ಮೆಲ್ಲ ಮೆಲ್ಲನೆ. ಸುಂದರವಾದ ರೂಪದೆದುರಿಗೆ ಮನ್ಮಥನ ರೂಪ ಸಪ್ಪೆ ಸಪ್ಪೆ. ಆತನ ಗಾಂಭೀರ್ಯದೆದುರಿಗೆ ಅಂಬುನಿಧಿ ತೆಳ್ಳ ತೆಳ್ಳನೆ. ಅವನ ಶಾಂತಿಯ ಎದುರಿಗೆ ಚಂದ್ರನು ಬೆಚ್ಚ ಬೆಚ್ಚನೆ. ತನ್ನ ಬಳಿಗೆ ಬಂದವರನ್ನು, ಬೇಡಿದವರನ್ನು, ಬಯಸಿದವರನ್ನು, ಸೋಂಕಿದವರನ್ನು ಹರಿಶ್ಚಂದ್ರನು ತನ್ನಂತೆಯೇ ಶ್ರೀಮಂತರನ್ನಾಗಿ ಮಾಡುವ ಉದಾರ ಗುಣವನ್ನು ಕಂಡು ಚಂದನವು ನಾಚಿ ಸಿಗ್ಗಾಗಿ ಸೆಡೆದು ಮರವಾಗಿ ಬಿಟ್ಟಿತು. ಕಲ್ಪವೃಕ್ಷವು ಸ್ವರ್ಗಸ್ಥವಾಯಿತು. ಕಾಮಧೇನು ಮೂಕವಾಯಿತು. ಪರುಷಮಣಿ ಕಲ್ಲಾಯಿತು. ಸಿದ್ಧರಸವು ಕರಗಿ ಹೋಯಿತು. ಹರಿಶ್ಚಂದ್ರನು ಮನಸ್ಸು ಮಾಡಿದರೆ ಇಂದ್ರನೇ ಮೊದಲಾದ ಅಷ್ಟದಿಕ್ಪಾಲರನ್ನು ಜಯಿಸಿ ಅವರ ಆಯುಧಗಳನ್ನು ವಾಹನಗಳನ್ನು ಸೆಳೆದುಕೊಂಡು ಬರುವ ಸಾಮರ್ಥ್ಯವಿರುವ ಪರಾಕ್ರಮಿ. ಹರಿಶ್ಚಂದ್ರ ರಾಯನ ಅರಸಿ ಚಂದ್ರಮತಿ. ಅವಳು ರೂಪದಲ್ಲಿ ರತಿಗೂ, ಸೌಭಾಗ್ಯದಲ್ಲಿ ಲಕ್ಷ್ಮಿಗೂ, ಜಾಣ್ಮೆಯಲ್ಲಿ ಸರಸ್ವತಿಗೂ ಸಮಾನಳು. ಪುಣ್ಯಚರಿತದಲ್ಲಿ ಗಂಗೆಗೆ ಸದೃಶಳು. ಪತಿಭಕ್ತಿಯಲ್ಲಿ ಅರುಂಧತಿಗೆ ಸರಿ. ಕೀರ್ತಿಯಲ್ಲಿ ರೋಹಿಣಿಗೆ ಸಾಟಿ. ವಂದ್ಯತೆಯಲ್ಲಿ ಗಾಯತ್ರಿಗೆ ಎಣೆ. ಆ ದಂಪತಿಗಳಿಗೆ ಲೋಹಿತಾಶ್ವ ಎಂಬ ಕುಮಾರನು ಜನಿಸಿದನು. ಆ ಬಾಲಕನು ನನಗೆ ಅಡ್ಡಿಯಾಗುವ ರಾಜರನ್ನು ಒರಸಿ ಹಾಕುವೆನು ಎಂಬ ನುಡಿಯನ್ನು ನುಡಿಯುತ್ತಲೇ ನುಡಿಗಲಿತನು. ರಣದೊಳಾಂತವರಿಂದ ಸೂರೆ ಮಾಡಿ ತಂದು ಅರಮನೆಯಲ್ಲಿ ಸುರಿದಿದ್ದ ಸರ್ವಸ್ವವನ್ನು ಹಿಡಿ ಹಿಡಿದು ನಿಂತು ನಿಲ್ಲಲು ಕಲಿತನು. ಹಗೆಗಳ ಬೈತಲೆಯ ಮೇಲೆ ನಡೆ ನಡೆದು ನಡೆಯಲು ಕಲಿತನು. ರಿಪುಗಳ ಕಪ್ಪವನ್ನು ಬಿಡದೆ ಕೊಂಡುಕೊಂಡು ಕೈಯಿಂದ ಉಣ್ಣಲು ಕಲಿತನು. ಕೀರ್ತಿಯೊಡನೆ ಹರಿದಾಡಿ ಹರಿದಾಡಿ ತಿರುಗಾಡಲು ಕಲಿತನು. ಹರಿಶ್ಚಂದ್ರ ಮಹಾರಾಜನಿಗೆ ಸತ್ಯಕೀರ್ತಿ ಎಂಬ ಬುದ್ಧಿಶಾಲಿಯಾದ ಮುಖ್ಯಮಂತ್ರಿ ಇದ್ದನು. ಆತನು ಸ್ವಾಮಿ ಭಕ್ತಿಯುಳ್ಳವನು, ಪೌರಜನರಿಗೆ ಪ್ರೀತಿಪಾತ್ರನು, ದೇಶದ ಉನ್ನತಿಯನ್ನು ಚಿಂತಿಸತಕ್ಕವನು, ದುಷ್ಟದಮನನು, ಶಿಷ್ಟ ರಕ್ಷಕನೂ ಆಗಿದ್ದನು. ಸತ್ಯಕೀರ್ತಿಯು 64 ಕಲೆಗಳಲ್ಲಿ ಪ್ರವೀಣನು, ಸಾಮಾಧಿ ಚತುರುಪಾಯ ಚತುರನು, ಮಂತ್ರಲೋಚನಾ ನಿಪುಣನೂ ಆಗಿದ್ದನಲ್ಲದೆ ಈಶಭಕ್ತನು, ಶೂರನು, ದಾನಶೀಲನೂ ಆಗಿದ್ದನು. ಉತ್ತಮ ರಾಜನೀತಿಗಳೆಲ್ಲವೂ ಸೇರಿ ಮೂರ್ತಿವಂತವಾದವೋ ಎಂಬಂತೆ ಆತನು ಧೀಮಂತನೆನಿಸಿದ್ದನು. ಹರಿಶ್ಚಂದ್ರನ ಬಳಿಯಲ್ಲಿ ಕಡುಗಲಿಗಳ ಗಡಣದಿಂದೊಡಗೂಡಿದ ದೊಡ್ಡದಾದ ಪಡೆಯಿತ್ತು. ಆ ಯೋಧರು ಪೊಡವಿಯನ್ನು ಬಗಿದು ವಾಸುಕಿಯನ್ನು ಉಗಿದು ತರಬಲ್ಲರು.
ಕಡಲನ್ನು ಕುಡಿದು ಬಡಬಾಗ್ನಿಯನ್ನು ಹಿಡಿಯಬಲ್ಲರು. ಗಿರಿಗಳನ್ನು ತರಿದು ರವಿಯನ್ನು ಬೆನ್ನಟ್ಟಬಲ್ಲರು. ಮೃತ್ಯುವನ್ನು ತುತ್ತು ಮಾಡಿ ತಿಂದು ದಿಕ್ಪಾಲರನ್ನು ಮುತ್ತಬಲ್ಲರು. ಆ ವೀರರು ಸಿಡಿಲನ್ನು ಹುಡಿಗೈದರು. ದಿಗ್ಗಜಗಳ ಕೋರೆಗಳನ್ನು ಮುರಿದಾರು. ತಾರೆಗಳನ್ನು ತರಿದು ಉರುಳಿಸಿಯಾರು. ಅಂತಹ ಸೇನಾ ನಾಯಕರ ಸಂಖ್ಯೆಯೇ ಅಗಣಿತವಾಗಿತ್ತು. ಹೀಗಿರುವಾಗ ಸೈನಿಕರನ್ನು ಯಾರಿಗೆ ಎಣಿಸಲಾದೀತು? ಹರಿಶ್ಚಂದ್ರ ಭೂಪಾಲನ ಅತಿಶಯವನ್ನು ಏನೆಂದು ವರ್ಣಿಸುವುದು? ಅವನ ತ್ಯಾಗಕ್ಕೆ ವಿದ್ವಾಂಸರು ತೃಪ್ತರಾಗುವುದೇ ಅವಧಿ. ರಾಜ್ಯಕ್ಕೆ ಸಪ್ತ ಸಾಗರಗಳೇ ಅವಧಿ. ಭಕ್ತಿಗೆ ಈಶ್ವರನು ತಲೆದೂಗುವುದೇ ಅವಧಿ. ಕೀರ್ತಿಯ ಸಂಚಾರಕ್ಕೆ ಮೂರು ಲೋಕಗಳೇ ಅವಧಿ. ವಿಪುಲ ಭೋಗಕ್ಕೆ ಸರ್ವಸುಖಗಳೇ ಅವಧಿ. ಶೌರ್ಯಕ್ಕೆ ಶತ್ರುಗಳ ನಿರ್ನಾಮವೇ ಅವಧಿ. ಈ ಬಗೆಯಲ್ಲಿ ಹರಿಶ್ಚಂದ್ರನು ರಾಜ್ಯಭಾರವನ್ನು ನಡೆಸುತ್ತಿದ್ದನು. ಮಾಸದಿರುವ ತೇಜಸ್ಸು ಕುಂದದ ಕೀರ್ತಿ, ಕಳಂಕವಿಲ್ಲದ ಹೆಸರು, ಇಂಗದ ಓಜಸ್ಸು, ಕೊರಗದ ದರ್ಪ, ಅಹಂಕಾರದಿಂದ ಮೆರೆಯದ ಮನಸ್ಸು, ಹುಸಿಯಿಲ್ಲದ ನುಡಿ, ಮರವಿಲ್ಲದ ಅರಿವು, ಮರೆವು ಇಲ್ಲದ ಅರಿವು, ಆಲಸ್ಯವಿಲ್ಲದ ಪರಮಭಕ್ತಿ, ಲೋಭವಿಲ್ಲದ ಐಶ್ವರ್ಯ, ಭಯ ಬೆರೆಸದ ಪರಾಕ್ರಮ, ಎದುರಿಲ್ಲದ ಉನ್ನತಿ ಇವು ಅವನಲ್ಲಿ ಸಹಜವೆನಿಸಿದ್ದವು. ಈ ಬಗೆಯಲ್ಲಿ ಹರಿಶ್ಚಂದ್ರನು ವಿರಾಜಿಸುತ್ತಾ ಸುಖದಿಂದಿರಲು ಇಂದ್ರನ ಅಮರಾವತಿಯಲ್ಲಿ ಒಂದು ಪ್ರಸಂಗ ನಡೆಯಿತು. ವಿದ್ಯಾರ್ಥಿಗಳೇ, ಇಲ್ಲಿಗೆ ರಾಘವಾಂಕ ಕವಿ ಬರೆದ ಹರಿಶ್ಚಂದ್ರ ಕಾವ್ಯದ ಕಥೆಯ ಆರಂಭವನ್ನು ಮಾಡಿರುವಂಥ ವಿಡಿಯೋವನ್ನು ನಿಮ್ಮ ಮುಂದೆ ಹಾಕಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ನಾನು ವಸಿಷ್ಠ ವಿಶ್ವಾಮಿತ್ರರ ವಿವಾದ ಅನ್ನುವಂತಹ ಈ ಭಾಗದ ವಿಡಿಯೋವನ್ನು ಹಾಕ್ತೇನೆ. ನೀವು ಕಾಯ್ತಾ ಇರಿ. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕಂದರೆ ನಿಮಗೆ ನಾನು ಹಾಕಿದ ಹಾಗೆಲ್ಲ ನೋಟಿಫಿಕೇಷನ್ ಬರ್ತದೆ ಅಥವಾ ಗೊತ್ತಾಗ್ತದೆ ನಿಮಗೆ. ಸರಿ ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ವಸಿಷ್ಠ ವಿಶ್ವಾಮಿತ್ರರ ವಿವಾದದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.